ಜೈ ಭಾರತ್, ವಂದೇ ಮಾತರಂ. ಬಾಂಗ್ಲಾದೇಶದಲ್ಲಿ ಮತ್ತೆ ಹಿಂಸಾಚಾರ ಭುಗಿಲೆದ್ದಿದೆ. ಬಾಂಗ್ಲಾದೇಶವೇ ತತ್ತರಿಸಿ ಹೋಗಿದೆ. ಬಾಂಗ್ಲಾದೇಶ ಪಕ್ಷದ ಇಂಕ್ವಿಲಾಬ್ ಮಂಚ್ ವಕ್ತಾರ ಉಸ್ಮಾನ್ ಹಾದಿ ನಿಧನರಾಗಿದ್ದಾರೆ. ಉಸ್ಮಾನ್ ಭಾರತ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದ್ದ. ಭಾರತದ ವಿರುದ್ಧ ವಿವಾದಾತ್ಮಕ ಭಾಷಣಗಳನ್ನು ಮಾಡುತ್ತಿದ್ದ. ಗ್ರೇಟರ್ ಬಾಂಗ್ಲಾದೇಶ ಮ್ಯಾಪ್ ತಯಾರಿಸಿದ್ದು ಇವನೇ. ಅದರಲ್ಲಿ ಭಾರತದ ಈಶಾನ್ಯ ರಾಜ್ಯಗಳನ್ನು ಬಾಂಗ್ಲಾದೇಶದ ಮ್ಯಾಪ್ಗೆ ಸೇರಿಸಿದ್ದ. ಉಸ್ಮಾನ್ ಹಾದಿ ಫಕೀರಪುಲ್ನಿಂದ ಢಾಕಾದ ಬಿಯಜ್ನ ನಗರದ ಕಡೆಗೆ ರಿಕ್ಷಾದಲ್ಲಿ ಪ್ರಯಾಣಿಸುತ್ತಿದ್ದರು. ಅವರು ಢಾಕಾ ಮಸೀದಿಯಿಂದ ಪ್ರಾರ್ಥನೆ ಮಾಡಿ ತೆರಳುತ್ತಿದ್ದರು. ಉಸ್ಮಾನ್ ಖಾದಿಗೆ ಯಾವುದೇ ರೀತಿಯ ಅನುಮಾನ ಬಂದಿರಲಿಲ್ಲ. ಅವರ ಹಿಂದೆ ಯಾರೋ ಫಾಲೋ ಮಾಡುತ್ತಿದ್ದಾರೆ, ಅವರನ್ನು ಟಾರ್ಗೆಟ್ ಮಾಡುತ್ತಿದ್ದಾರೆ, ಅದರ ಬಗ್ಗೆ ಯಾವುದೇ ಒಂದು ಅನುಮಾನ ಬಂದಿಲ್ಲ. ಆದರೆ ಅಷ್ಟೊತ್ತಿಗೆ ಬಂದಂತಹ ಇಬ್ಬರು ಮುಸುಕುದಾರಿಗಳು ಅವರ ಮೇಲೆ ಯದ್ವಾ ತದ್ವಾ ಫೈರಿಂಗ್ ಮಾಡ್ತಾರೆ. ಅವರು ಬಿಟ್ಟಂತಹ ಬುಲೆಟ್ ಇವನ ತಲೆಗೆ ತಾಗುತ್ತೆ. ಅವರು ಹೆಲ್ಮೆಟ್ ಹಾಕಿದ್ದರಿಂದ ಶೂಟ್ ಮಾಡಿದ ಯಾರೆಂಬುದು ಗೊತ್ತಾಗಲ್ಲ. ಉಸ್ಮಾನ್ ಗಂಭೀರ ಗಾಯಗೊಂಡ ಅವರಿಗೆ ಬಾಂಗ್ಲಾದೇಶದಲ್ಲಿ ಟ್ರೀಟ್ಮೆಂಟ್ ಕೊಡುವುದು ಅಸಾಧ್ಯವಾಗುತ್ತೆ. ಅದಕ್ಕೆ ಸಿಂಗಪೂರಿನಲ್ಲಿ ಟ್ರೀಟ್ಮೆಂಟ್ ಕೊಡಲು ಮುಂದಾಗುತ್ತಾರೆ. ಆದರೆ ಅಲ್ಲಿ ಅವರಿಗೆ ಟ್ರೀಟ್ಮೆಂಟ್ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ಈ ವಿಷಯ ಬಾಂಗ್ಲಾದೇಶದಲ್ಲಿ ಗೊತ್ತಾಗುತ್ತಿದ್ದಂತೆ ಒಂದು ದೊಡ್ಡ ಮಟ್ಟದ ಹಿಂಸಾಚಾರದ ಘರ್ಷಣೆ ನಡೆಯುತ್ತೆ. ಮಾಧ್ಯಮದ ಪ್ರಕಾರ ಹಿಂದೂಗಳಿಗೂ ಕೂಡ ತೊಂದರೆ ಕೊಟ್ಟಿದ್ದಾರೆ ಅಂತ ಹೇಳಲಾಗುತ್ತಿದೆ. ದೀಪು ಚಂದ್ರದಾಸ್ ಎಂಬ ಯುವಕನನ್ನು ಮರಕ್ಕೆ ಕಟ್ಟಿಹಾಕಿ ಹೀನಾಯವಾಗಿ ಥಳಿಸಿ ಭೀಕರವಾಗಿ ಹತ್ಯೆ ಮಾಡಿದ್ದಾರೆ. ಉಸ್ಮಾನ್ ಸಾವಿನ ನಂತರ ಯೂನಸ್ ಬಾಹ್ಯ ಶಕ್ತಿಗಳ ಕೈವಾಡ ಇದೆ ಎಂಬುದು ಹೇಳುವ ಮೂಲಕ ರಾಷ್ಟ್ರವನ್ನು ಪ್ರಚೋದಿಸಿದರು. ಪಾಕಿಸ್ತಾನದಲ್ಲಿ ಯಾವ ರೀತಿ ಅಪರಿಚಿತ ವ್ಯಕ್ತಿಗಳಿಂದ ಅಲ್ಲಿನ ಭಯೋತ್ಪಾದಕರನ್ನು ಹತ್ಯೆ ಮಾಡಲಾಗುತ್ತಿದೆ, ಅದೇ ರೀತಿ ಬಾಂಗ್ಲಾದೇಶದಲ್ಲೂ ಕೂಡ ಅಪರಿಚಿತ ವ್ಯಕ್ತಿಯಿಂದ ಇವನು ಸಾಯ್ತಾನೆ. ಇನ್ನು ಅಲ್ಲಿನ ಪ್ರಧಾನಿ ಅದರ ಹಿಂದೆ ಭಾರತದ ಕೈವಾಡ ಇದೆ, ಇಬ್ಬರು ವ್ಯಕ್ತಿಗಳು ಹತ್ಯೆ ಮಾಡಿ ಭಾರತಕ್ಕೆ ಪರಾರಿಯಾಗಿದ್ದರೆ ಅವರನ್ನು ನಮಗೆ ಒಪ್ಪಿಸಬೇಕು ಅಂತ ಹೇಳುತ್ತಾರೆ. ಬಾಂಗ್ಲಾದೇಶದ ಬಳಿ ಯಾವುದೇ ರೀತಿಯ ಸಾಕ್ಷ್ಯಾಧಾರ ಇಲ್ಲ. ಅವರು ಭಾರತಕ್ಕೆ ಬಂದಿದ್ದಾರೆ ಎಂಬುದು ಯಾವುದೇ ರೀತಿಯ ಆಧಾರವಿಲ್ಲ. ಆದರೆ ಅವರು ಇದಕ್ಕೆಲ್ಲ ಭಾರತವೇ ಕಾರಣ ಅಂತ ಹೇಳುತ್ತಿದ್ದಾರೆ. ಇದರ ಹಿಂದೆ ಶೇಖ್ ಹಸೀನಾ ಅವರ ಕೈವಾಡ ಇದೆ, ಹಾಗೆ ಬಾಂಗ್ಲಾದೇಶದಲ್ಲಿರುವ ಅವಾಮಿ ಲೀಗ್ ಪಕ್ಷದ ಕೈವಾಡ ಇದೆ ಅಂತ ಆರೋಪಿಸಿದ್ದಾರೆ. ದಾಳಿಯ 2 ದಿನಗಳ ನಂತರ ಯೂನಸ್ ಸರ್ಕಾರವು ದಾಳಿಕೋರರನ್ನು ಬಂಧಿಸಿ ಹಸ್ತಾಂತರಿಸುವಂತೆ ಭಾರತವನ್ನು ಕೇಳಿತ್ತು. ಇದು ಒಂಥರ ಭಾರತವನ್ನು ಟ್ರಿಗರ್ ಮಾಡಿದಂತಿತ್ತು. ಇಲ್ಲಿ ಬಾಂಗ್ಲಾದೇಶ ಈ ಹತ್ಯೆಯನ್ನು ಭಾರತದ ಮೇಲೆ ಹಾಕಲು ಮುಂದಾಗುತ್ತಿದೆ.
ಯೂನುಸ್ ನಿರ್ಲಕ್ಷ್ಯದ ನಂತರ ಪ್ರತಿಭಟನಾಕಾರರು ಭಾರತೀಯ ಹೈಕಮಿಷನ್ ಅನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡಲು ಪ್ರಯತ್ನಿಸಿದರು. ಪ್ರತಿಯೊಂದು ರಾಷ್ಟ್ರದ ರಾಯಭಾರಿ ಕಚೇರಿಗಳಿಗೆ ರಕ್ಷಣೆಯನ್ನು ಕೊಡಬೇಕು. ಆದರೆ ಬಾಂಗ್ಲಾದೇಶದಲ್ಲಿ ಭಾರತದ ರಾಯಭಾರಿ ಕಚೇರಿಗೆ ರಕ್ಷಣೆ ಕೊಡದೆ ಭಯದ ವಾತಾವರಣ ಎದುರಿಸಿದ್ರು. ಇನ್ನು ಭಾರತವು ಕೂಡ ಬಾಂಗ್ಲಾದೇಶ ಏನಾದರೂ ಬಾಲ ಬಿಚ್ಚಿದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಉತ್ತರ ಕೊಡಬೇಕು.